Adhar card update ಮಾಡಲು ಮತ್ತೊಂದು ಅವಕಾಶ. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರವು ಆಧಾರ್ ಅನ್ನ ಆನ್ಲೈನ್ ಮುಖಾಂತರ ನವೀಕರಿಸಲು ಮತ್ತೆ ಮಾರ್ಚ್ ಇಪ್ಪತ್ತೈದರವರೆಗೆ ಗಡುವು ನೀಡಿದೆ. ಹಾಗಾಗಿ ಉಚಿತವಾಗಿ ಆಧಾರ್ ನವೀಕರಣ ಹೀಗೆ ಮಾಡಿ.
ಆಧಾರ್ ಅಪ್ಡೇಟ್ ಮಾಡಲು ಮತ್ತೊಂದು ಅವಕಾಶ. ಆಧಾರ್ ಕಾರ್ಡ್ ನವೀಕರಣಕ್ಕೆ ಇಪ್ಪತ್ತೈದರವರೆಗೆ ಗಡುವು. ಉಚಿತವಾಗಿ ಆಧಾರ್ ನವೀಕರಣ ಹೀಗೆ ಮಾಡಿ. ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕಾ? ಏನಾದರೂ ಸಮಸ್ಯೆ ಇದೆಯಾ? ಹಾಗಾದ್ರೆ ಕೂಡಲೇ ಸರಿ ಮಾಡಿ. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಆಧಾರ್ ಕಾರ್ಡ್ ಅನ್ನ ಆನ್ಲೈನ್ ಮೂಲಕ ನವೀಕರಿಸಲು ಮತ್ತೆ ಗಡುವು ನೀಡಿದೆ. ಮಾರ್ಚ್ ಇಪ್ಪತ್ತೈದರವರೆಗೆ ಈ ಸೇವೆ ಚಾಲ್ತಿಯಲ್ಲಿ ಇರಲಿದೆ. ಆಧಾರ್ ಕಾರ್ಡ್ ಅಲ್ಲಿ ಫೋಟೋ, ವಿಳಾಸವನ್ನ ಬದಲಾಯಿಸಬೇಕು ಎಂದಾದರೆ ನವೀಕರಿಸಬಹುದಾಗಿದೆ. ಅದಕ್ಕಾಗಿ ಈ ತಿಂಗಳು ಗಡುವು ನೀಡಲಾಗಿದೆ. ಆಧಾರ್ ನೋಂದಣಿ ಮತ್ತು ನವೀಕರಣದ ನಿಯಮ ಎರಡು ಸಾವಿರದ ಹದಿನಾರರ ಪ್ರಕಾರ ಆಧಾರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗಳು ನೋಂದಣಿ ದಿನಾಂಕದಿಂದ ಹತ್ತು ವರ್ಷಗಳಿಗೊಮ್ಮೆ ದಾಖಲೆಯನ್ನು ನವೀಕರಿಸಬೇಕು. ಐದು ಮತ್ತು ಹದಿನೈದು ವರ್ಷದ ಮಕ್ಕಳ ನೀಲಿ ಆಧಾರ್ ಕಾರ್ಡ್ನಲ್ಲಿರುವ ವಿವರಗಳನ್ನು ಆನ್ಲೈನ್ ಮೂಲಕ ನವೀಕರಿಸಲು ಅವಕಾಶ ಇದೆ. ಆನ್ಲೈನ್ನಲ್ಲಿ ಆಧಾರ್ ನವೀಕರಿಸುವುದು ಹೇಗೆ? U I D A I dot government dot ಇನ್ಗೆ ಭೇಟಿ ನೀಡಿ. ನಿಮ್ಮ ಆದ್ಯತೆಯ ಭಾಷೆಯನ್ನ ಆಯ್ಕೆ ಮಾಡಿ. ಮೈ ಆಧಾರ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಡ್ರಾಪ್ ಔಟ್ ಮೆನುವಿನಿಂದ ನಿಮ್ಮ ಆಧಾರ್ ಅನ್ನ ನವೀಕರಿಸಿ ಆಯ್ಕೆ ಮಾಡಿ. ಆನ್ಲೈನ್ನಲ್ಲಿ ಆಧಾರ್ ನವೀಕರಣ ತೆರೆಯುತ್ತೆ. ಬಳಿಕ ಡಾಕ್ಯುಮೆಂಟ್ ನವೀಕರಣದ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಯು ಐ ಡಿ ಸಂಖ್ಯೆ ಮತ್ತು ಕ್ಯಾಪ್ಟಾ ಕೋಡ್ ಅನ್ನ ನಮೂದಿಸಿ. ನಂತರ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯನ್ನ ನೀಡಿ. ಒಟಿಪಿ ಕಳುಹಿಸಿ ಕ್ಲಿಕ್ ಮಾಡಿ. ಒಟಿಪಿ ಸ್ವೀಕರಿಸಿದ ನಂತರ ಅದನ್ನ ನಮೂದಿಸಿ ಮತ್ತು ಲಾಗಿನ್ ಮಾಡಿ. ನೀವು ನವೀಕರಿಸಲು ಬಯಸುವ ವಿವರಗಳನ್ನು ಆಯ್ಕೆ ಮಾಡಿ. ಹೆಸರು, ವಿಳಾಸ, ಜನ್ಮ ದಿನಾಂಕ ಇತ್ಯಾದಿ. ಹೊಸ ಮಾಹಿತಿಯನ್ನ ನಿಖರವಾಗಿ ಭರ್ತಿ ಮಾಡಿ. ನವೀಕರಣ ಮಾಡಿದ ಬಳಿಕ ಸಲ್ಲಿಸು ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ನವೀಕರಣ ವಿನಂತಿಯನ್ನ ಬೆಂಬಲಿಸಲು ಅಗತ್ಯವಿರುವ ಡಾಕ್ಯುಮೆಂಟ್ಗಳ ಸ್ಕ್ಯಾನ್ ಮಾಡಿದ ಪ್ರತಿಗಳನ್ನು ಅಪ್ಲೋಡ್ ಮಾಡಿ. ನವೀಕರಣ ವಿನಂತಿಯನ್ನು ಸಲ್ಲಿಸಿ ಕ್ಲಿಕ್ ಮಾಡಿ. ನಿಮ್ಮ ವಿನಂತಿಯ ಸ್ಥಿತಿಯನ್ನ ಟ್ರ್ಯಾಕ್ ಮಾಡಲು ನೀವು ಎಸ್ಎಂಎಸ್ ಮೂಲಕ ಅಪ್ಡೇಟ್ ವಿನಂತಿ ಸಂಖ್ಯೆಯನ್ನ ಸ್ವೀಕರಿಸುತ್ತೀರಿ. ಆಧಾರ್ ನವೀಕರಣಕ್ಕೆ ಏನೆಲ್ಲ ದಾಖಲೆಗಳು ಬೇಕು? Passport, driving licence, PAN card, voter I D, ಸರ್ಕಾರ ನೀಡಿದ ಗುರುತಿನ ಚೀಟಿಗಳು, ಮಾರ್ಕ್ಶೀಟ್ಗಳು, ವಿವಾಹ ಪ್ರಮಾಣ ಪತ್ರ, ಪಡಿತರ ಚೀಟಿ, ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಮೂರು ತಿಂಗಳಿಗಿಂತ ಹಳೆಯದಲ್ಲ, ವಿದ್ಯುತ್ ಅಥವಾ ಗ್ಯಾಸ್ ಸಂಪರ್ಕ ಬಿಲ್ಗಳು ಮೂರು ತಿಂಗಳಿಗಿಂತ ಹಳೆಯದಲ್ಲ, ಪಾಸ್ಪೋರ್ಟ್, ಮದುವೆ ಪ್ರಮಾಣ ಪತ್ರ, ರೇಷನ್ ಕಾರ್ಡ್, ಆಸ್ತಿ ತೆರಿಗೆ ರಸೀದಿಗಳು, ಸರ್ಕಾರ ನೀಡಿದ ಐಡಿ ಕಾರ್ಡ್ಗಳು. ಹೀಗೆ ಆನ್ಲೈನ್ನಲ್ಲಿ ಆಧಾರನ್ನ ನವೀಕರಿಸಬಹುದಾಗಿದೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.